ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to Bindu Chitra YouTube vlogs. ಇದು ದಸರಾ ಹಾಲಿಡೇಸಲ್ಲಿ ನಾವೆಲ್ಲ ಟ್ರಿಪ್ ಹೋಗಿದ್ದು, ಅದರದ್ದು ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಬಂದು ನನ್ನ ಮೊಬೈಲಲ್ಲಿ, ಹಸ್ಬೆಂಡ್ ಮೊಬೈಲಲ್ಲಿ, ಮಮ್ಮಿ ಮೊಬೈಲಲ್ಲಿ, ಮೂರು ಮೊಬೈಲಲ್ಲೂ ಸ್ವಲ್ಪ ಸ್ವಲ್ಪ ಕ್ಲಿಪ್ ಮಾಡ್ಕೊಂಡಿದ್ದೆ, ವಿಡಿಯೋ ಮಾಡ್ಕೊಂಡಿದ್ದೆ. ಅದೆಲ್ಲ ಕಲೆಕ್ಟ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ತೊಗೊಂತು. ಆದರೂ ಬೇರೆ ನಮ್ಮ ಮನೆಯವ್ರು ಸಹ ಇರಲಿಲ್ಲ ಕೆಲಸದ ಮೇಲೆ, ಟ್ರಿಪ್ಪಿಂದ ಬಂದಮೇಲೆ ನೆಕ್ಸ್ಟ್ ಡೇ ಕೆಲಸದ ಮೇಲೆ ದೂರ ಹೋಗಿದ್ದರು. ಆ ವೀಡಿಯೋನೆಲ್ಲ ಕಲೆಕ್ಟ್ ಮಾಡಿ ಎಡಿಟ್ ಮಾಡೋದಕ್ಕೆ ಟೈಮ್ ತೊಗೊಂತು. ಫಸ್ಟು ನಾವು ಹೋಗಿದ್ದು ಬೇಲೂರಿಗೆ. ಬೇಲೂರಿಗೆ ಹೋದಾಗ ಈವ್ನಿಂಗ್ ಆಗಿತ್ತು, 4, 4:30 ಆಗಿರ್ಬೋದು, ಆಗಿತ್ತು ಈವ್ನಿಂಗು. ಆದರೆ ಮಾತ್ರ ಬಿಸಿಲು ಮಾತ್ರ ಏನು ಕಡಿಮೆ ಆಗಿರಲಿಲ್ಲ. ಈವ್ನಿಂಗ್ ಆದ್ರೂ ಕಾಲು ಚುರ್ರಂತಾಯಿತ್ತು ನಡೀತಾ ಇದ್ದರೆ. ಆ ಕಲ್ಲು ಚೆನ್ನಾಗಿ ಕಾದಿತ್ತು ಬಿಸಿಲು. ಬೇಲೂರು ಫಸ್ಟು ನಾವು ಬೇಲೂರು, ಹಳೆಬೀಡು, ಆ ವಾಟರ್ಫಾಲ್ಸ್ ಎಲ್ಲ ಬಂದು ಹಳೆಬೀಡುದು. ಅದಾದಮೇಲೆ ಬೇಲೂರಿಗೆ ಬಂದು, ಬೇಲೂರಲ್ಲಿ ದೇವಸ್ಥಾನದೊಳಗಡೆ ಕ್ಯಾಮ್ರಾ ಅಲೋ ಇತ್ತು. ಆದರೆ ನಾನು ದೇವ್ರದ್ದು ವೀಡಿಯೋ ಮಾಡಬೇಕಾದ್ರೆ ವೀಡಿಯೋ ಮಾಡೋದಕ್ಕೆ ಬಿಟ್ಟಿಲ್ಲ ಅವರು, ಕೈ ಅಡ್ಡ ಇಟ್ಟರು. ಆದರೆ ಅದೆಲ್ಲನೂ ಬೇರೆದೆಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ನೀಟಾಗಿ ಕ್ಯಾಪ್ಚರ್ ಮಾಡಿ ನೀಟಾಗಿ ವೀಡಿಯೋ ಫೋಟೋ ಎಲ್ಲ ತೊಗೊಬೇಕು ಅಂದರೆ ಒಂದು ದಿವಸ ಎಲ್ಲ ಆಗುತ್ತೆ. ಅಷ್ಟು ಇದೆ. ನೀವು ಫೋಟೋ ತೊಗೊತೀನಿ, ವೀಡಿಯೋ ಮಾಡ್ತೀನಿ ಅಂದರೆ ಅಷ್ಟು ಇದೆ. ತುಂಬ ಚೆನ್ನಾಗಿದೆ ಮಾತ್ರ.
ರಾಣಿ, ನಾವಲ್ಲಿ ಕೂತ್ಕೊಳ್ಳೋಣ ಬಾ. ಬನ್ನಿ.
ನಾನು ಇಟ್ಕೊತೀನಿ.
ಬಾ, ಇಲ್ಲಿ ಕೂತ್ಕೊಳ್ಳೋಣ. ಎಲ್ಲಿ ಡ್ಯಾಡಿ?
ನಾವಿಬ್ಬರು ವೀಡಿಯೋ ಮಾಡಬೇಕಾದ್ರೆ ನನ್ನ ಹಸ್ಬೆಂಡು ಮತ್ತು ನನ್ನ ದೊಡ್ಡ ಮಗಳಿಬ್ಬರೂ ಆ ಕಡೆಯಿಂದ ರೇಗಿಸ್ತಾಯಿದ್ರು.
ನಾನು ನಿನ್ನನ್ನೇ ವಿಡಿಯೋ ಮಾಡ್ತಾ ಇದ್ದೀನಿ.
ನಾನು ನಿನ್ನೇನ ಮಾಡ್ತಾಯಿದ್ದೀನಿ.
ಬಿಸಿಲು ಮಾತ್ರ ಸಖತ್ತಾಗಿ ಹೊಡಿತಾ ಇತ್ತು. ಒಳ್ಳೆ ಈವ್ನಿಂಗ್ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಅದು ನೋಡಿದ್ರೆ ಮಧ್ಯಾಹ್ನ ಅಂತ ಅನ್ನಿಸ್ತಾ ಇತ್ತು ನನಗೆ. ಹಂಗೇ ಕ್ಯಾಮ್ರಾ ಹಿಡಿಯೋದಕ್ಕೆ ಆಗ್ತಾಯಿರ್ಲಿಲ್ಲ, ಕಣ್ಗೆ ಹೊಡಿತಾ ಇತ್ತು ಬಿಸಿಲು. ತುಂಬ ಕಾಲೆಲ್ಲ ಸುಡ್ತಾ ಇತ್ತು. ಆದ್ರೂ ಹಂಗೆ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ದು. ಅದಾದಮೇಲೆ ಬೇಗ ಬೇಗ ಮತ್ತೆ ನಾವು ನೈಟ್ ಹಾಲ್ಟ್ ಆಗೋದಕ್ಕೆ ಟೈಮ್ ಆಗುತ್ತೆ ಇನ್ನೊಂದು ಕಡೆ ಪ್ಲೇಸ್ಗೆ ಅಂತ ಅಂದ್ಬಿಟ್ಟು ಅಲ್ಲಿ ಹಂಗೇ ಫಿಶ್ಶು ಮತ್ತು ಆಮೆ ಇತ್ತು. ಅದರಲ್ಲಿ ಪುಟ್ಟ ಪುಟ್ಟದಿತ್ತು. ನಿಮಗೆ ಕ್ಯಾಮ್ರಾದಲ್ಲಿ ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ, ಆದರೆ ಅಲ್ಲಿ ಮಾತ್ರ ಗೊತ್ತಾಗ್ತಾಯಿತ್ತು ಫಿಶುನು ಆಮೆ. ಅದನ್ನು ನೋಡಿಕೊಂಡು ನಾವು ಅಲ್ಲಿಂದ ಹೊರಟು.
ಔಟ್ಸೈಡ್ ಬಂದು ಶಾಪಿಂಗ್ ಅವ್ರು ಯಾರೂ ಏನೂ ಮಾಡಿಲ್ಲ, ಅಲ್ಲೇನೂ ಇರಲಿಲ್ಲ, ಇದೇ ಇದ್ದಿದ್ದು ಶಾಪಿಂಗ್ ಅಂದರೆ ಇದು ಕಲ್ಲಿಂದು ವಿಗ್ರಹಗಳು ಇದೆಲ್ಲ ಇತ್ತು. ಆದರೆ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ನಮಗೆ ಟೈಮ್ ಇರಲಿಲ್ಲ ನಿಧಾನಕ್ಕೆ ಬಾರ್ಗೇನ್ ಎಲ್ಲ ಮಾಡಿ ತೊಗೊಳೋದಕ್ಕೆ ಟೈಮ್ ಇರಲಿಲ್ಲ. ಸುಮ್ಮನೆ ಜಸ್ಟ್ ಒಂದು ವೀಡಿಯೋ ಮಾಡಿಕೊಂಡೆ ಮಾತ್ರ. ನೋಡ್ತಾಯಿದ್ರೆ ತುಂಬ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಮನೆಯಲ್ಲಿ ಯಾರಾದರೂ ಈ ಥರ ಎಲ್ಲನೂ ಇಡ್ತಾರೆ, ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ ಮನೆಯಲ್ಲಿ ನೀಟಾಗಿ ಅಂತಂದರೆ ಅವ್ರಿಗೆ ಮಾತ್ರ ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಐಡಲ್ಸ್ ಇತ್ತು, ತುಂಬ ಚೆನ್ನಾಗಿತ್ತು. ನನಗಂತೂ ಆ ದೀಪ ಮಾತ್ರ ತುಂಬ ಇಷ್ಟ ಆಯಿತು ನನಗಂತೂ, ಕಲ್ಲಿನ ದೀಪ. ಈಗ ದೀಪಾವಳಿ ಇರೋದ್ರಿಂದ ಆ ಕಲ್ಲಿನ ದೀಪ ತೊಗೊಳೋಣ ಅಂತ ನೋಡಿದೆ, ಆದರೆ ಅಲ್ಲಿ ಟೈಮ್ ಇರಲಿಲ್ಲ ನನಗೆ ಪರ್ಚೇಸ್ ಮಾಡೋದಕ್ಕೆ. ಆದರೆ ಚೆನ್ನಾಗಿತ್ತು. ಆದರೆ ಇಲ್ಲಿ ಇಟ್ಟಿರೋ ಐಟಮ್ಸ್ ನಾನು ಎಲ್ಲೂ ನೋಡಿಲ್ಲ ಇಷ್ಟು ಐಟಮ್ಸು, ಅಷ್ಟು ಐಟಮ್ಸ್ ಇತ್ತು, ಏನೇನೋ ವೆರೈಟಿ ವೆರೈಟಿ. ನಂಗೆ ಅಡುಗೆ ಮಾಡೋ ಸೆಟ್ಟು ತುಂಬ ಇಷ್ಟ ಆಯಿತು, ಅದಂತೂ ತುಂಬ ಚೆನ್ನಾಗಿತ್ತು ಎಲ್ಲ.
Day 3.
ಹೇಳ್ದಾ?
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಟ್ರಿಪ್ದು ಇನ್ನೂ ಕಂಟಿನ್ಯೂ ವಿಡಿಯೋ ಇರುತ್ತೆ. ಇದೇ ರೀತಿ ನನ್ನ ವಿಡಿಯೋ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching my video.